ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಪಾಪ ಪಾಪಲೇ ಸುನಿಲ ಎತ್ಲಾಗೋದು ಬಾರ ಇಲ್ಲಿ. ಈ ಹುಡುಗಿ ಎತ್ಲಾಗೋದ ಅಂತ ಕಾಣನ್ ಇವಾಗ. ಹ್ಞೂ, ಅವ್ರ ಅಮ್ಮನೂ ಇಲ್ಲ, ಈ ಹುಡುಗನೂ ಇಲ್ಲ. ಹಾ, ಎಲ್ಲೋದ್ರು? ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ.
ಯಾಕೆ ಯಾಕೆ ಏನಾಯ್ತು ಹಿಂಗ್ ಕೂತ್ಕೊಂತಿದೀಯೋ? ಆ ಯಾಕೆ ಹಿಂಗೆ ಆಗಾಗ್ಲಕ್ ಹೋಗ್ತಿರ್ತೀವಿ ಏನಮ್ಮ? ಹ್ಞೂ ಹ್ಞೂ ಮಂತಾವ್ ಬಂದ್ಬಿಟ್ರೆ ಆಯ್ತು ಕಣೆ. ಒಂದ್ಗಳಿಗೆ ಸುಧಾರಿಸ್ಕೊಂಡು ತೋಟದಿಂದ ಇವಾಗಿನೂ ಬಂದಿದ್ದೀನಿ. ಒಂದ್ ಗಳಿಗೆ ಹೋಗ್ಬಿಟ್ಟು ಮಲ್ಕಣನ ಅಂತ ಹೇಳಿದ್ರೆ ಅಲ್ಲೇ ನಿನ್ ಕಾಟ ಶುರು ಆಗ್ಬಿಡುತ್ತೆ ನನ್ಗೆ. ಹ್ಞೂ ಹೋಗತ್ಲಾಗಿ ಅದಕ್ಕೆ ಅತ್ಲಾಗ ನಾನು ಮಂತಾವ್ ಬರೋದೇ ಇಲ್ಲ ನಾನು. ಹ್ಞೂ ಹಸ್ಗಳ್ನ ಸೀದಾ ನಾನು ಸಂಜೆ ಕಡೆಯಿಂದ ಯಾಕೆ ಹೇಳಿ ಬಿಟ್ಕೊಂಡ್ ಬರೋದು? ಇಲ್ಲಿ ಮಂತಾವ್ ಬಂದ್ರೆ ಒಂದ್ ಗಳಿಗೆ ನಿದ್ದೆ ಮಾಡಕ್ಕೂ ಬಿಡಲ್ಲ ಏನಿಲ್ಲ. ಬೆಳಿಗ್ಗೆ ಬೇರೆ ಬೇಗ ಎದ್ದಿರ್ತೀನಿ, ಅದಕ್ಕೂ ಅದಕ್ಕೂ ಮೈಕೈ ನೋವು ಆಗಾಗ ಆಗ್ತಿರುತ್ತೆ ನನ್ಗೆ, ನಿದ್ದೆ ಹಂಗೆ ಎಳಿತಿರುತ್ತೆ. ಹ್ಞೂ ಒಂದ್ ಗಳಿಗೆ ಅತ್ಲಾಗಿ ನೀ ಮಂತಾವಿದ್ರೆ ನೋಡಿ ಹಿಂಗೆ ಅವ್ರು ಇವ್ರು ಮಾತಾಡ್ತಿರ್ತೀರ ನೀವು, ನಿದ್ದೆ ಬರಲ್ಲ ಏನಿಲ್ಲ. ಅಲ್ಲಂದ್ರೆ ಆರಾಮಾಗಿ ಹಂಗ ತೋಟದ ಮಧ್ಯದಲ್ಲಿ ಹೆಂಗ ಹ್ಞೂ ನೆರಳಲ್ಲಿ ತೆಂಗಿನಕಾಯಿ ಮರದ ಇದ್ರಲ್ಲಿ ನೆರಳಲ್ಲಿ ಹೆಂಗ ಮಲ್ಕ ಬಿಡ್ಬೋದಮ್ಮ ನೆಮ್ಮದಿಯಾಗಿ. ಹ್ಞೂ ಇಲ್ಲಾಂದ್ರೆ ಅದು ಇದು ಮಾತಾಡ್ತಾನೆ ಇರ್ತೀರ ಅತ್ಲಾಗಿ.
ಒಳ್ಳೆ ಸರಿ ಆಗೋಯ್ತು ಕಣಜ. ಅಲ್ ಕಣಜ, ನಾನು ನಿನಗೇನಾರ ಕೂಕ್ಕಂಡ? ನಾನಿದ್ದೋಳು ಆ ಹುಡ್ಗನ್ ಕೂಕ್ಕಂಡೆ ಪಾಪಂಗೆ, ಅವನ್ಗುನು ಸರೋಜಮ್ಮನ್ ಕೂಗ್ತಿದ್ದೆ. ಹ್ಞೂ, ನೀನು ನಿದ್ದೆ ಮಾಡೋರು ಹೋಗ್ಬಿಟ್ಟು ಸುಮ್ಕೆ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ದಲೆ ನೀನ್ ಯಾಕೆ ಎದ್ದು ಬಂದಜ? ನಿನ್ಗೆ ಯಾರು ಕರ್ದಿದ್ದು? ಹಾ, ನೀನೇ ಎದ್ದು ಬಂದ್ಬಿಟ್ಟು ನನ್ನ ಮೇಲೆ ರೇಗಾಡಿದ್ರೆ ನಾನೇನ್ ಮಾಡೋದು ಹೇಳು?
ಮನೇಲಿ ಯಾರು ಇಲ್ಲ ಅನ್ಸುತ್ತೆ, ಇಷ್ಟೊಂದ್ಸಲಿಂದ ಕೂಕಣ್ತಿದೀಯಾ, ಯಾರು ಬರ್ಲಿಲ್ವಲ್ಲ, ಅದಕ್ಕೆ ಅತ್ಲಾಗ ನಾನೇ ಎದ್ ಬಂದೆ ಅತ್ಲಾಗಿ. ಹ್ಞೂ ಇಲ್ಲ ಅಂದ್ರೆ ನೀನ್ ಬಾಯಿ ಸುಮ್ನಿರಲ್ವಲ್ಲಮ್ಮ. ಹ್ಞೂ ಆಗಾಗ್ಲ ಆಗಾಗ ಕೂಕಣ್ತಾನೆ ಇರ್ತೀಯಲ್ಲ, ಅದಕ್ಕತ್ಲಾಗಿ ನಾನೇ ಎದ್ ಬಂದೆ ಅತ್ಲಾಗಿ. ಹ್ಞೂ
ಕಣಜ, ನಿನಗೆ ಎದ್ ಬಾ ಅಂತ ನಾನು ಹೇಳಿಲ್ಲ ಏನಿಲ್ಲ, ನೀನು ಬಂದ್ಬಿಟ್ಟು ನನ್ನ ಮೇಲೆ ಜಗಳ ಮಾಡ್ತಿದ್ಯಲ್ಲ. ಹೋಗ್ ಮಲ್ಕ ಹೋಗು, ಒಂದ್ ಗಳಿಗೆ ಸುಧಾರಿಸ್ಕ. ಹ್ಞೂ, ಊಟ ಮಾಡ್ದ ಮಾಡ್ಲಿಲ್ವಾ?
ಇಲ್ ಕಣೆ, ಯಾಕ ಊಟನೇ ಸೇರ್ತಿಲ್ಲ. ಹ್ಞೂ ಬೆಳಿಗ್ಗೆ ಒಂದ್ ರೇಟು ತಿಂಡಿ ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ. ತಿರ್ಗಾ ಯಾಕ ಒಂಥರ ಅಜೀರ್ಣ ಆಗಂಗ ಆಗ್ಬಿಟ್ಟೈತ್ ಕಣಮ್ಮ, ಅದೇನಂತ ಗೊತ್ತಾಗ್ತಿಲ್ಲ ನನಗೂನು. ಹ್ಞೂ ಅತ್ಲಾಗ ಬಂದ್ಬಿಟ್ಟು ಅತ್ಲಾಗಿ ಒಂದಿಟ್ಟು ಆ ಹುಡುಗಿ ಟೀ ಕಾಸು ಕೊಟ್ಲು, ಟೀ ಕುಡ್ದು ಒಂದ್ ಗಳಿಗೆ ಹೋಗಿ ಮಲ್ಕೊಂಡಿದೀನಿ. ಹ್ಞೂ ಯಾಕ ಊಟ ಮಾಡಕ್ಕೆ ಆಗ್ತಿಲ್ಲ ಕಣೆ ನನಗೆ ಯಾಕ?
ಕಣಜ, ಊಟ ಸೇರ್ತಿಲ್ಲ ಊಟ ಸೇರ್ತಿಲ್ಲ ಅಂತ ನೀನು ಊಟ ಮಾಡ್ದಲ್ಲ ನೀನು ಏನ್ ಆಟ ಆಡ್ತಿದ್ಯಾ? ಆ ಆ ಪಾಟಿ ಕೆಲಸ ಮಾಡ್ತೀಯ ಬೆಳಿಗ್ಗೆಯಿಂದ ಸಂಜೆ ಗಂಟೆವರೆಗೂ, ಹೊಟ್ಟೆ ತುಂಬಾ ಊಟ ಮಾಡ್ಲಿಲ್ಲ ಅಂದ್ರೆ ಇನ್ನೇನಾಗ್ತೀಯ? ಮನುಷ್ಯ ಆಗ್ತೀಯ ನೀನು? ಆ ಹೋಗಜ ಮೊದ್ಲು, ನಡಿ, ನಾನೇ ಹಾಕ್ಕೊಡ್ತೀನಿ. ಆ ಹುಡುಗಿ ಏನ್ ಮಾಡಿದಾಳೆ ಏನೋ ಗೊತ್ತಿಲ್ಲ ಅಡಿಗೆ, ಊಟ ಮಾಡಿ ನಡಿ ಮೊದ್ಲು ನೀನು. ಹ್ಮ್, ಅವತಾರಗಳು ಮಾಡ್ಬೇಡ ನೀನು. ಹ್ಮ್, ಊಟ ಮಾಡ್ದಲೆ ಬೆಳಿಗ್ಗೆ ಒಂದ್ ಈಟೆ ಈಟೆ ತಿಂಡಿ ತಿಂದಿದ್ದು ಸುಮ್ಕೆ ಬಂದು ಮಲ್ಕೊಂಡಿದ್ಯಾ? ಅಲ್ಲೇ ಎರಡು ಎರಡು ಕಾಲ ಆಗ್ತಾ ಬಂದೈತೆ, ನಡಿಯಜ ಊಟ ಮಾಡೋ ಮೊದ್ಲು.
ಹೋ ಹೋಗತ್ಲಾಗಿ ನಾನು ಈ ಅಜ್ಜಿ ಮುಂದೆ ಸುಮ್ಕಾರ ಇರ್ದಲೆ ಊಟ ಮಾಡಿಲ್ಲ ಅಂತ ಬೇರೆ ಹೇಳದೇನೋ ಹೇಳ್ಬಿಟ್ಟೆ. ಇವಾಗ ಊಟ ಮಾಡೋವರೆಗೂ ಬಿಡಲ್ಲ ಈ ಅಜ್ಜಿ. ಹ್ಞೂ ಯಾಕ ನನಗೆ ಅಜೀರ್ಣ ಆಗಂಗ್ ಬೇರೆ ಆಗೈತೆ. ಹಾ ಇಲ್ ಕಣೆ, ಏ ಬಿಡೆ ಅತ್ಲಾಗಿ, ಆಮೇಕಿಂದ ಊಟ ಮಾಡ್ತೀನಿ, ಒಂದ್ ಗಳಿಗೆ ಸುಧಾರಿಸ್ಕೊಂತೀನಿ ಸುಮ್ಕಿರಿ ಅತ್ಲಾಗಿ. ನನಗೆ ಸಾಕಾಗಂಗ ಆಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ಯಾಕ ಮೈಕೈ ನೋವು ಬೇರೆ, ಹೋಗ್ ಒಂದ್ ಗಳಿಗೆ ಮಲ್ಕೊಂತೀನಿ ಸುಮ್ಕಿರು. ಹ್ಞೂ ಆಮೇಕಿಂದ ಬೇಕಾದ್ರೆ ಊಟ ಮಾಡ್ತೀನಿ, ನೀನ್ ಹೋಗ್ ಅದೇನ್ ಕೆಲಸ ನೋಡ್ ಹೋಗು.
ಬೆಳಗ್ಗೆಯಿಂದ ನೋಡ್ತಿದೀನಿ ನೀನ್ ಅವತಾರ. ನಾನು ಬೆಳಿಗ್ಗೆ ತಿಂಡಿನೂ ಯಾವಾಗ ಮಾಡ್ಲಿಲ್ಲ ಏನಿಲ್ಲ, ಒಂದ್ ಈಟ ಈಟ್ ಮಾಡ್ಕೊಂಡು ತಿನ್ಕೊಂಡು ಹೋದೆ. ಇವಾಗ ನೀನು ಊಟ ಮಾಡಜ್ಜ ಅಂತ ಹೇಳಿದ್ರೆ ಊಟ ಮಾಡ್ದಲೆ ಮೈ ಕೈ ನೋವು ಆಗ್ತೈತೆ, ಸುಸ್ತಾಗ್ತೈತೆ, ಹೋಗಿ ಮಲ್ಕೊಂತೀನಿ ಅಂತ ಹೇಳ್ತಿದ್ಯಾ? ಏನ್ ನಾಟಕ ಮಾಡ್ತಿದ್ಯಾ ಏನ್ ನೀನು? ನಡಿಯಜ್ಜ, ಮೊದ್ಲು ಊಟ ಮಾಡಿ ನಡಿಯಜ್ಜ. ಊಟ ಮಾಡ್ಲಿಲ್ಲ ಅಂದ್ರೆ ಹೊಟ್ಟೆ ತುಂಬಾ ತಿಂಡಿ ತಿಂದಿಲ್ಲ ಅಂದ್ರೆ ಸುಸ್ತಾಗ್ದಲೆ ಇನ್ನೇನಾಗುತ್ತೆ? ನಡಿಯಜ್ಜ, ಮೊದ್ಲು ಊಟ ಮಾಡಿ ನಡಿಯಜ್ಜ. ನನಗೆ ಅಯ್ಯ ಅನ್ನಿಸ್ಬೇಡ, ನಡಿಯತ್ಲಾಗಿ. ನೀನ್ ಬರೀ ಇಂಥ ಅವತಾರಗಳಿಂದಾನೆ ನನಗೆ ಆಗಲ್ಲ. ನಡಿ, ಮೊದ್ಲು ಊಟ ಮಾಡಿ ನಡಿ.
ಓ ಸುಮ್ಕಿರ ಅತ್ಲಾಗ ಊಟ ಮಾಡ್ತೀನಿ, ಅದ್ಯಾಕೆ ಹಿಂಗ ಆಡ್ತೀಯೋ? ಏ ಹೋಗ ಮಾತ್ಲಾಗಿ. ಈ ಹುಡುಗಿ ಎತ್ಲಾಕ್ ಹೋಗಿದ್ನೆ? ಆ ಮಕ ಸಪ್ಪಗ್ ಮಾಡ್ಕೊಂಡು ಅಳಾರಂಗ್ ಮಕ ಮಾಡ್ಕೊಂಡು ನಿಧಾನಕ್ಕೆ ಹೋಗ್ತಿದಾನ ಒಳಗಡಿಕೆ. ಆ ಮಾತಾಡ್ತಿಲ್ಲ ಏನಿಲ್ಲ, ಈಟೊತ್ತಿಗೆ ಕುಣ್ದಾಡ್ಕೊಂಡು ಬಂದ್ಬಿಡೋನು ತಾತ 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 ಅನ್ಕೊಂಡು ಮಾತಾಡ್ಸ್ಕೊಂಡು ಆ ಸುಮ್ಕೆ ಹೋಗ್ತಿದ್ದಾನೆ. ಏನಾಯ್ತೆ ಕೇಳ ಒಂದ್ರಿಟು.
ಏನಾಗಿರುತ್ತೆ, ಎಲ್ಲಾರ ಹುಡುಗರ ಜೊತೆ ಏನಾರು ಜಗಳ ಈಗ್ಲ ಮಾಡ್ಕೊಂಡ್ ಬಂದಿರ್ಬೇಕು. ಅದಕ್ಕೆ ಒಂಥರ ಮಕ ಊದಿಸ್ಕೊಂಡು ಮುನಿಸ್ಕೊಂಡು ಹೋಗ್ತಿದ್ದಾನೆ. ಏ ಪಾಪ, ಅದ್ಯಾಕ್ಲ ಒಂಥರ ಮಕ ಮಾಡ್ಕೊಂಡು ಹೋಗ್ತಿದ್ಯಾ? ಈ ಕಡೆ ತಿರ್ಗೋ ಇಲ್ಲಿ. ಯಾಕ ಮಾತಾಡ್ತಂಗ್ ಹೋಗ್ತಿದ್ಯಾ? ಯಾಕೆ ಏನಾಯ್ತಲ್ಲ?
ನೋಡಿ ಈ ಹುಡುಗನ್ ನಾವು ಅವಾಗ್ಲಿಂದ ಅವ್ರ ಅಜ್ಜಿ ಕೂಕಣ್ತೈತೆ ಪಾಪ ಪಾಪ ಅನ್ಕೊಂಡು. ಆ ನಾನು ಮಾತಾಡ್ತೀನಿ, ಮಾತಾಡ್ಸಂಗ್ ಸುಮ್ಕೆ ಹೋಗ್ತಿದ್ದಾನೆ. ಏಯ್ ಇದ್ಯಾಕಲ್ಲ ಪಾಪ ಹಿಂಗ್ ಹೋಗ್ತಿದ್ಯಾ? ತಿರ್ಗಾ ಈ ಕಡೆ. ಯಾಕೆ ಏನಾಯ್ತಲ್ಲ?
ನಾನು ನಿಲ್ಕೊಂಡು ಹೋಗು, ನಾನು ಒಳಗಡೆ ಹೋಗ್ತೀನಿ.
ನಿಲ್ಕೊಂಡು ಹೋಗು, ಇದೊಳ್ಳೆ ಸರಿ ಆಗೋಯ್ತು ಕಣಪ್ಪ. ಯಾಕ್ಲ ಪಾಪ, ನಿಮ್ಮ ಅಜ್ಜಿ ಏನಾರು ಬೈತೆ ಅಲ್ಲ ನಿನಗೆ? ಆ
ಅಜೋ, ನನಗೆ ಇನ್ನೇನ್ ಮಾಡಕ್ ಕ್ಯಾಮೆ, ನಿನ್ ಮೊಮ್ಮಗು ಬೈತಿರೋದೇ ಕ್ಯಾಮೆ ಅನ್ಕೊಂಡಿದ್ಯಾ ನನಗೆ? ನಾನ್ ಮಾತಾಡ್ಸಕ್ಕೆ ಹೋಗಿಲ್ ಕಣಪ್ಪ ಸ್ವಾಮಿ ಬೆಳಿಗ್ಗೆಯಿಂದ ಅವನಿಗೆ. ಬೆಳಿಗ್ಗೆ ಎದ್ದಾಗ್ಲ ತಿಂಡಿ ತಿನ್ಕೊಂಡು ಹೋಗಿದ್ನೋ ಏನ್ ತಿಂಡಿ ತಿಂದಿರಲ್ವೋ ಗೊತ್ತಿಲ್ಲ. ಹುಡುಗರ ಜೊತೆ ಆಟ ಆಡ್ಕೊಂಬರಕ್ ಹೋಗಿದ್ದವನು ಇವಾಗ ಬಂದಾನೆ. ಇವಾಗ ಯಾಕ ಮುನಿಸ್ಕೊಂಡು ಹೋಗ್ತಿದ್ದಾನಪ್ಪ, ಅದೇನಾಯ್ತೋ ಏನೋ. ಪಾಪ ಈ ಕಡೆ ತಿರುಗ್ತೀಯಾ ಈಗ ನೋಡಿ ಇಲ್ಲಿ, ಬಾಯ್ಲಿ ಈ ಕಡೆ ಇಲ್ಲಿ ಏನಾಯ್ತು ಬಾಯ್ಲಿ ಹೇಳೋಗ್ ಬಾಯ್ಲಿ ಒಂದ್ರಿಟು.
ಏನಾಯ್ತಲ್ಲ? ಯಾಕಲ್ಲ ಏನಾಯ್ತು ಹೇಳು. ಏನಾರ ದುಡ್ಡು ಗಿಡ್ಡು ಏನಾರ ಬೇಕಿತ್ತೇನ್ಲ? ಏನಾಯ್ತು ಹೇಳು.
ಹೆಂಗ್ ಗೊತ್ತೇನ್ ತಾತ? ತಾತ ನಮ್ಮೂರ ಹತ್ರ ಅಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಫೀಲ್ಡ್ ಐತಲ್ಲ ತಾತ, ಅಲ್ಲಿ ನಾವೆಲ್ಲ ಕ್ರಿಕೆಟ್ ಆಡ್ತಿದ್ವು ಕಣ್ ತಾತ. ಪಕ್ಕದೂರು ಫ್ರೆಂಡ್ಸ್ಗಳು ನಾವು ಎಲ್ಲಾರು ಆಟ ಆಡ್ತಿದ್ವು ಕಣ್ ತಾತ. ತಾತ ನನಗ್ ಬ್ಯಾಟಿಂಗ್ ಸಿಕ್ಕಿತ್ತು ಕಣ್ ತಾತ, ನಾನೇ ಓಪನಿಂಗ್ ಬ್ಯಾಟಿಂಗು. ಇನ್ನೇನ್ ಕ್ರಿಕೆಟ್ ಆಡ್ಬೇಕು ಕಣ್ ತಾತ, ಒಂದ್ ಮ್ಯಾಚ್ ಗೆದ್ದಿದ್ದು. ಒಂದ್ ಮ್ಯಾಚ್ ಸೋತೋಗ್ಬಿಟ್ಟಿದ್ದು ಕಣ್ ತಾತ, ಇನ್ನೊಂದ್ ಮ್ಯಾಚ್ ನಾವೇ ಗೆದ್ದಿದ್ರೆ ವಿನ್ ಆಗ್ಬಿಡವು. ನನ್ನ ಮ್ಯಾಚ್ ಆಟ ಆಡ್ತಿದ್ದು ಕಣ್ ತಾತ, ನಂದೇ ಬ್ಯಾಟಿಂಗು ಕಣ್ ತಾತ, ನಾನೇ ಓಪನಿಂಗ್ ಬ್ಯಾಟಿಂಗು. ಇನ್ನೇನ್ ಆಟ ಆಡ್ಬೇಕು ಕಣ್ ತಾತ. ಬಂತಲ್ಲ ಅಮ್ಮ ಎತ್ಲಾಗಿಂದ ನಾನು ಬೈದು ಬ್ಯಾಟ್ ಎಲ್ಲ ಕಿತ್ತೆಸ್ಬಿಟ್ಟು ಬೈದು ಕರ್ಕೊಂಬಂತು ಕಣ್ ತಾತ. ತಾತ ಎಲ್ಲಾರ ಮುಂದೆ ನಾನು ಬೈಕೊಂಡ್ ಕರ್ಕೊಂಬಂದೈತ್ ಕಣ್ ತಾತ. ಈ ಅಮ್ಮ ನೀನೇ ಒಂದ್ ರೇಟು ಹೇಳ ತಾತ, ನಾನು ಆಟ ಆಡೋದ್ ಬೇಡವಾ ಹಂಗಾರೆ? ಎಲ್ಲಾದ್ರೂ ಆಟ ಆಡಕ್ ಹೋದ್ರೆ ಹಿಂಗೆಲ್ಲ ಬೈಯುತ್ತಲ್ಲ ಅಮ್ಮ, ಹಿಂಗ್ ಮಾಡೋದ್ ಸರಿ ಅಂತ ಹೇಳು ನೀನೇ ನೆನಬೇಕಾದ್ರೆ. ನಾನೇನ್ ದಿನಾಲೂ ಏನ್ ಆಟ ಆಡಕ್ ಹೋಗ್ತೀನಾ? ಸ್ಕೂಲ್ ಇರೋ ದಿವಸ ನಾನು ಕರೆಕ್ಟ್ ಆಗಿ ಸ್ಕೂಲಿಗೆ ಹೋಗ್ತೀನಿ ತಾನೆ? ನನ್ ತಿಥಿಗೆ ನಾನು ಬರ್ತೀನಿ, ಸ್ಕೂಲಿಗೆ ಹೋಗ್ಬಿಟ್ಟು ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ನಾನು ಸ್ಕೂಲಿಗೆ ಕರೆಕ್ಟ್ ಆಗಿ ಹೋಗಿ ಬರ್ತೀನಿ, ಮಾಡ್ತೀನಿ. ರಜೆ ಇರೋ ದಿವಸ ನನ್ಗೆ ಆಟ ಆಡಕ್ ಕಳ್ಸಲ್ಲ ಅಂತ ಹೇಳಿದ್ರೆ ಇನ್ನೇನ್ ಮಾಡೋದು ನಾನು? ಹೋಗ್ತಾತ, ಈ ಅಜ್ಜಿನೇ ಹೇಳ್ ಕಳ್ಸಿರೋದು, ಈ ಅಜ್ಜಿಗೆ ಹೇಳು ಒಂದ್ ರೇಟು.
ದೇವ್ರೆ, ಇದೊಳ್ಳೆ ಸರಿ ಆಗೋಯ್ತು. ಅಲ್ವಲ್ಲ ಪಾಪ, ನಿನ್ಗೆ ನಿಮ್ಮ ಅಮ್ಮ ಬೈದ್ಬಿಟ್ಟು ಅಲ್ಲಿ ಬಿಸ್ಲಲ್ಲಿ ಆಟ ಆಡ್ತಿರ್ಬೇಕು, ಅದು ಕರ್ಕೊಂಬಂತ ಅನ್ಸುತ್ತೆ, ಅದಕ್ಕೆ ನನ್ ಮೇಲೆ ರೇಗಾಡ್ತಿದ್ಯಲ್ಲ, ಇದೊಳ್ಳೆ ಚೆನ್ನಾಗಾಯ್ತು ಕಣ. ಆ ನಾನೇನಾರು ಮಾಡಿದಿನ? ನಿಮ್ಮ ಅಮ್ಮಂಗೆ ಏನು ಹೇಳಕ್ ಹೋಗಿಲ್ಲ ಕಣಪ್ಪ ನಾನಂತೂ. ನೀನು ನನ್ನ ಮೇಲೆ ಕೋಪ ಮಾಡ್ಕೋಬೇಡ ಬೇಕಾದ್ರೆ. ಏ ಸುಮ್ಕಿರು, ನೀನೇ ಹೇಳಿರ್ತೀಯ, ಸುಳ್ಳು ಸುಳ್ಳು ಹೇಳಕ್ ಬರ್ಬೇಡ ನೀನು. ನೀನ್ ಹಿಂಗೆಲ್ಲ ಹೇಳ್ಬಿಟ್ಟು ಅಮ್ಮನ್ ಕಳಿಸ್ಬಿಡ್ತೀಯ. ಆ ಹುಡ್ಗ ಬೆಳಗ್ಗಿಂದ ಕಾಣಿಸ್ತಿಲ್ಲ, ತಿಂಡಿ ಮಾಡ್ಕೊಂಡು ಹೋದವನು ಹೋಗ್ ಕರ್ಕೊಂಬರಮ್ಮ ಅಂತ ನೀನೇ ಹೇಳ್ ಕಳ್ಸಿರ್ತೀಯ. ಅದಕ್ಕೆ ಅಮ್ಮ ಹುಡ್ಕಾಡ್ಕೊಂಡ್ ಬಂದಿರುತ್ತೆ. ಬೈಕ್ ಕಂಡ್ ಕರ್ಕೊಂಡ್ ಬಂದಿದ್ದು ಅದಕ್ಕೇನೆ. ನೀನ್ ಹೇಳಿಲ್ಲ ಅಂದ್ರೆ ಏನ್ ಬರಲ್ಲ ಅಮ್ಮ, ಸುಮ್ಕಿರು, ನನ್ಗೆ ಚೆನ್ನಾಗ್ ಗೊತ್ತೈತೆ. ನೀನ್ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಸುಳ್ಳು ಸುಳ್ಳು ಹೇಳಕ್ ಬರ್ಬೇಡ ನೀನು. ಯಾಕೇನಾಯ್ತಾ? ತಿರ್ಗಾ ನಿನ್ಕೊಂಡ್ಬಿಟ್ಟು ಅಜ್ಜಿ ತಾತನ ಹತ್ರ ಏನೋ ಮಾತಾಡ್ತಿರಂಗಿದ್ಯಾ? ನಡಿ ಒಳಿಕೆ, ಒಳಿಕ್ ನಡಿತೀಯಾ? ಈ ಊಟ ಮಾಡ್ತೀಯಾ? ಕೈ ಕಾಲು ಮಕ ತೊಳ್ಕೊಂಡು ಏನು ಕುರುಂಬಾಳೆ ಕುಂಚಿಗೆ ತಗೊಂಬರೋದು ಇವಾಗ? ಆ ಬಿಡು, ಏನೋ ತರಕೇನು ಹೋಗ್ಬೇಡ. ಏನೋ ಅಜ್ಜಿ ತಾತ ಮಾತಾಡ್ತಿದ್ರು, ಅದಕ್ಕೆ ಮಾತಾಡ್ಕೊಂಡು ನಿಂತಿದ್ದೆ ಅಷ್ಟೇ. ನಾನೇನ್ ಎಲ್ಲೂ ಏನು ಹೋಗಲ್ಲ ಬಿಡು, ಹೋಗ್ಬಿಟ್ಟು ಮಕ ತೊಳ್ಕೊಂಡ್ ಬರ್ತೀನಿ, ಕೈ ಕಾಲ್ ಮಕ ಎಲ್ಲ ತೊಳ್ಕೊಂಡ್ ಬರ್ತೀನಿ, ಸುಮ್ಕಿರು.
ಬೇಕಾ ಇದ್ದೆ ನನ್ನ ಮಗಂಗೆ ಇವನಿಗೆ. ನಾನು ಇವ್ರ ಅಜ್ಜಿ ಹೇಳ್ತೀವಿ, ಬೇಡ ಕಣ್ಲ ಬೇಡ, ಎಲ್ಲೂ ಹೋಗ್ಬೇಡ, ಆಟ ಆಡಕ್ ಹೋಗಿದ್ರು ಒಂದ್ ಗಳಿಗೆ ಆಟ ಆಡ್ಕೊಂಡು ಹಿಂಗೆ ಬಂದ್ಬಿಡ್ಲ ಪಾಪ ಅಂತ ಹೇಳಿದೆ. ಅಬ್ಬಾ ಅಬ್ಬಾ ಅಬ್ಬಾ, ತಿಂಡಿ ಮಾಡ್ಕೊಂಡು ಹೋದವನು. ಇವತ್ತು ಭಾನುವಾರ ಐತೆ, ರಜೆ ಐತೆ ಅಂತ ತಿಂಡಿ ಮಾಡ್ಕೊಂಡು ಎದ್ದಾಡ್ಕೆಲ್ಲ ಹೋದವನು ಹುಡುಗರ ಜೊತೆ. ಅಲ್ಲೇ 2 ಗಂಟೆ ಹತ್ತತ್ರ ಆಗ್ತಾ ಬಂದೈತೆ. ಇವಾಗ ಬಂದಾನಲ್ಲ, ಅದ್ರಲ್ಲೂ ಅವ್ರ ಅಮ್ಮ ಹೋಗಿ ಕರ್ಕೊಂಬಂದಿರೋದಕ್ಕೆ ಇವಾಗ ಬಂದಾನೆ. ಇನ್ನೇನು ಊಟನೂ ಬೇಡ ಎಂತದು ಬೇಡ. ಹುಡುಗರ ಜೊತೆ ಅಲ್ಲಿ ಇಲ್ಲಿ ಆಟ ಆಡ್ಕೊಳೋದು ಬರೋದು ಇದೇ ಕೆಲಸ ಆಗ್ಬಿಟ್ಟೈತೆ. ನಾನು ಇವ್ರ ಅಜ್ಜಿ ಹೇಳಕ್ ಹೋದ್ರೆ ಅಯ್ಯೋ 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 ಸದ್ರ ನನ್ನ ಮಗಂಗೆ ತಿರ್ಗ್ಸೆಲ್ಲ ಮಾತಾಡ್ತಾನೆ ನೋಡು. ಅವ್ರ ಅಮ್ಮ ಹೆಂಗ್ ಬೈಸ್ಕೊಂಡ್ ಕರ್ಕೊಂಬಂದೈತೆ. ಯಾರ ಮಾತು ಕೇಳ್ಬೇಕೋ ಅವ್ರ ಮಾತ್ರನೇ ಸರಿಯಾಗಿ ಕೇಳೋದು ನನ್ನ ಮಗ ಇವನು. ಒಂದ್ರಿಟ್ಟು ಬೈಲಿ.
ನೋಡು ನೋಡಿ ತಾತ ಅಲ್ಕಣ್ ತಾತ, ಅವಾಗ್ಲಿಂದ ಅಮ್ಮ ಬೈತೈತೆ, ಒಂದ್ ರೇಟು ಸುಮ್ಕಿರಮ್ಮ ಅಂತ ಹೇಳ್ತಿದ್ಯಾ ನೀನು? ಏನು ಹೇಳ್ತಿಲ್ಲ ನೋಡು, ಬೈಲಿ ಅಂತ ಸುಮ್ಮನೆ ನಿಂತಿದ್ಯಾ ಅಷ್ಟೇ ಕಣ್ ಬಿಡು ನೀನು. ಆ ಅಜ್ಜಿ ಹಂಗೇನೆ ಅಜ್ಜಿ ಕಡೆನೆ ಸೇರ್ಕೊಂಡ್ಬಿಟ್ಟಿದ್ಯಾ ಕಣ್ ಹೇಳು. ಇನ್ನೊಂದ್ ದಿವಸ ಏನಾದ್ರು ನೀನ್ ಅಂಗಡಿ ತಾವೇನಾರ ತರಿಸ್ತೀಯಲ್ಲ, ಏನಾರ ತಗೊಂಬಂದ್ ಕೊಟ್ರೆ ಕೇಳು. ಪಾಪ ಬಾರ್ಲ ಇಲ್ಲಿ. ನಿಮ್ಮ ಅಜ್ಜಿ ತರ್ಸೈತೆ, ಈರುಳ್ಳಿ ತಗೊಂಬ, ಬೆಳ್ಳುಳ್ಳಿ ತಗೊಂಬ, ಮೊಟ್ಟೆ ತಗೊಂಬ ಅಂತ ಎಲ್ಲ ಹೇಳುತ್ತಲ್ಲ, ಅವಾಗ ಹೋಗ್ತೀಯನ್ ಕೇಳು ನಾನು. ನೀನ್ ಹೇಳೋದು ಒಂದೇ ಒಂದ್ ಕೆಲ್ಸನೂ ಮಾಡ್ಕೊಡಲ್ ಕಣ್ತಾತ. ಸರಿ ಸರಿ ಆಯ್ತು ಬಿಡ್ರಿ, ಎಲ್ಲಾರು ಬೈತಿದ್ದೀರಾ? ಬೈರಿ ಬೈರಿ, ಅದೆಷ್ಟ್ ಬೈತೀರಾ? ನಾನು ದೊಡ್ಡವನಾಗ್ತೀನಲ್ಲ, ಬುದ್ಧಿವಂತ ಆಗ್ತೀನಲ್ಲ, ಕೆಲ್ಸ ತಗೊಂತೀನಲ್ಲ, ಅವಾಗ ಗೊತ್ತಾಗುತ್ತೆ ನಿಮ್ಗೂನು. ನೀವೇ ನನಗೆ ಬೆಲೆ ಕೊಡ್ತೀರಾ ಅವಾಗ. ಇಲ್ಲ, ನಾನು ಅಲ್ಲೇ ನೆನೆ ಏರಿ ಕರ್ಕೊಂಬರೋಣ ಅಂತ ಅನ್ಕೊಂಡಿದ್ದೆ. ಏನಾತ್ಲಾಗಿ ಹುಡುಗರು ಎಲ್ಲಾರ ಮುಂದೆನೂ ಬೈದ್ ಬಿಟ್ರ ಅತ್ಲಾಗ ಹುಡುಗ ಬೇಜಾರ್ ಮಾಡ್ಕೊಳ್ತಾನ ಅತ್ಲಾಗಂತ ಉಪಾಯದಿಂದ ಕರ್ಕೊಂಬಂದಿದೀನಿ. ಇವಾಗ ಹಿಂಗೆ ಮಾತಾಡ್ತಿದ್ರೆ ತಿಕ್ಕದ ಮ್ಯಾಕೆ ಎರಡು ಬಿಟ್ಟೆ ನಿನಗೆ ಮಕ ತೊಳ್ಕೊಂಬರಕ್ ಕಳ್ಸೋದು ಇವಾಗ. ಇಲ್ಲ ಅಂದ್ರೆ ನೀನು ಹೇಳದ ಮಾತು ಕೇಳಲ್ಲ ನೋಡಿ. ಇವಾಗ್ಲೇ ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ನಡಿ ಒಳಗ್ ಸುಮ್ಕೆ. ಒಳಗ್ ನಡಿತೀಯ ಇವಾಗ? ನಿಮ್ ತಾತ ಅಜ್ಜಿನ ಹತ್ರ ಹಂಗೆ ಮಾತಾಡ್ಕೊಂಡು ನಿನ್ಕೊಳ್ತೀಯ? ಹೇಳ್ ಕರೆಕ್ಟ್ ಆಗಿ ಇವಾಗ.
ಬಿಡೆ ಅಮ್ಮಣಿ, ಯಾಕ ಹುಡ್ಗನ್ ಮೇಲೆ ರೇಗಾಡ್ತೀಯೋ? ಹ್ಞೂ ನೋಡಲ್ಲ, ಮಕ ಮಾಡ್ಕೊಂಬಂದಿರೋದ್ ನೋಡ್ಲಿ, ಸುಮ್ಕಿರು, ಎದ್ರಸಕ್ ಹೋಗ್ಬಾರ್ದು ಹಂಗೆಲ್ಲ ಮಕ್ಳಿಗೆ. ಹ್ಞೂ ಏನ ಆಟ ಆಡೋ ವಯಸ್ಸಮ್ಮ, ಒಂದ್ ಗಳಿಗೆ ಆಟ ಆಡ್ಕೊಂಬರಕ್ ಹೋಗಿದಾನೆ, ಅದಕ್ಕೆ ಆ ಹುಡ್ಗನ್ ಮೇಲೆ ಹಿಂಗ್ ರೇಗಾಡಿದ್ರೆ ಸರಿ ಆಗುತ್ತಾ? ಸುಮ್ಕಿರು. ಹ್ಞೂ ಎಲ್ಲಾ ಹುಡುಗರು ಆಟ ಆಡ್ಕೊಂಬರಕ್ ಹೋಗಿದ್ದಾರೆ ಪಾಪ, ಇವತ್ ಭಾನುವಾರ ಅಲ್ವಾ, ಅದಕ್ಕೆ ಅವನು ಒಂದ್ ಗಳಿಗೆ ಏನ ಆಟ ಆಡ್ಕೊಂಬರಕ್ ಹೋಗಿದಾನಮ್ಮ. ಅದಕ್ ನೀನು ಅವನ ಮೇಲೆ ಹಿಂಗೆಲ್ಲ ರೇಗಾಡ್ತಿದ್ರೆ ಸರಿ ಆಗುತ್ತೇನೆ ಅಮ್ಮಣ್ಣಿ? ಸುಮ್ಕಿರು, ನೀನ್ ಹಿಂಗೆಲ್ಲ ಆಡ್ಬಾರ್ದು ಕಣಮ್ಮ. ಹ್ಞೂ
ಕಣಜ, ಈ ಕಡೆ ಬಾಯಿಲಿ ಒಂದ್ರಿಟ್ಟು ನೀನು ಸುಮ್ಮಕ್ ಬಾಯಿಲಿ. ಆ ಹುಡ್ಗಂಗ್ ಇಲ್ದವೆಲ್ಲ ಹೇಳ್ಕೊಡ್ತೀಯ ನೀನು. ಹೋಗಿ ಬಿಸಿಲಲ್ಲಿ ಬೆಳಗಿಂದ ಸಂಜೆ ಗಂಟ ಅವನಿಗೆ ಆಟ ಆಡ್ಕೊಂಬರಕ್ ಹೇಳಿದ್ದೇವ. ಇವಾಗ ಹೋಗ್ಲಿ ಕಣ್ ಹೇಳು, ಸಂಜೆ ಕಡೆಯಿಂದ ಒಂದ್ 4, 4:30, 5 ಗಂಟೆಗೆ ಬಿಸಿಲು ಕಡಿಮೆ ಆಗಿರುತ್ತೆ, ಹೋಗ್ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ ಕಣ್ ಹೇಳು. ಬೆಳಗಿಂದ ಸಂಜೆ ಗಂಟ ಬಿಸಿಲಲ್ಲಿ ಹಿಂಗ್ ಆಟ ಆಡ್ತಿದ್ರೆ ಅವ್ನ ಮಕ ಏನಾಗ್ಬೇಡ, ಕಾಯಿಲೆ ಆಗ್ದಂಗಿರ್ತಾನೆ ನಜ ಆ ಹುಡುಗ. ಇನ್ನು ಬೆಳೆಯೋ ವಯಸ್ಸು, ಟೈಮ್ ಟೈಮ್ ಸರಿಯಾಗಿ ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಏನಿಲ್ಲ. ಏನಾರು ಹೇಳಕ್ ಹೋದ್ರೆ ನೀನಲ್ಲೇ ಬಂದ್ಬಿಡ್ತೀಯ ಅಡ್ಡ. ಬೈಬೇಡ್ರಿ ಸುಮ್ಕಿರ್ರಿ, ನಾನು ಮೊಮ್ಮಗ ಬಲು ಬುದ್ಧಿವಂತ ಹಂಗೆಲ್ಲ ಅಂತ. ಸುಮ್ಕಿರು, ಏನು ಹೇಳಕ್ ಹೋಗ್ಬೇಡ. ನೀನು ನನಗೋಸ್ಕರ ನೀನೇನ್ ಬಯಸ್ಕೋಬೇಡ, ಸುಮ್ನಿರ್ತತ ಅಜ್ಜಿ ಕೈಲಿ, ನಾನು ಹೋಗ್ತೀನಿ ಕಣ್, ಸುಮ್ನಿರು.
ಅಮ್ಮಣಿ, ಸರೋಜಮ್ಮ, ಇವಾಗ ಹೋಗಿದಾನ ಅವ್ನ ಒಳಿಕೆ, ಅವ್ ಮಕ ತಕೊಂಡು ಕೈಕಾಲ್ ಮಕ ಎಲ್ಲ ತೊಳ್ಕೊಂಡು ಊಟ ಮಾಡ್ತಾನೆ, ಒಂದ್ ರೇಟು ಊಟ ಹಾಕ್ಕೊಡು. ಹ್ಞೂ ಹೊಟ್ಟೆ ತುಂಬಲ ಊಟ ಮಾಡಿ. ಏನು ಮಕ್ಳು ಆಟ ಆಡಕ್ ಹೋಗ್ಲಿ ಸುಮ್ಕಿರಮ್ಮ, ಹಂಗೆಲ್ಲ ಬೈಯಕ್ ಹೋಗ್ಬಾರ್ದು, ಒಂದ್ ರೀತಿ ಸುಮ್ನೆ ಎದುರಿಸ್ಬೇಕು ಅಷ್ಟೇ. ಹ್ಞೂ ಜಾಸ್ತಿ ಎದುರ್ಸಕ್ ಹೋಗ್ಬೇಡ, ಸಾಕಿನ್ ಏನು ಹೇಳಕ್ ಹೋಗ್ಬೇಡ. ಅವನ್ ತಟ್ಟಿಗೆ ಅವನು ಎದ್ರಕೊಂಡಿದ್ದಾನೆ ಇವಾಗ, ಅವನೇ ಅವ್ನು ಓದ್ಕೊಳೋದು ಬರ್ಕೊಳೋದು ಅವ್ನು ಮಾಡ್ಕೊಳ್ತಾನೆ, ಯಾರು ಏನು ಬೈಯಕ್ ಹೋಗ್ಬೇಡ್ರಿ ಇವಾಗ, ಸಾಕು. ಆ
ಸುಮ್ಕಿರ ಮಾಮ ಅತ್ಲಾಗಿ ನನಗೂ ಸಾಕಾಗ್ ಹೋಗ್ಬಿಟ್ಟೈತ ಅತ್ಲಾಗಿ. ಅವನಿಂದ ಬಡ್ದಾಡಿ ಬಡ್ದಾಡಿ ಅತ್ಲಾಗಿ ಎಲ್ಲೆಲ್ಲಂತ ಹುಡ್ಕೊಂಬರಂಕಣ್ ಹೇಳು. ನಾನು ಮನೆ ಕೆಲಸ ಮಾಡೋಣ ಇಲ್ಲ ಅವನಿಗೆ ಅಲ್ಲಿ ಹೋಗಿದಾನೆ ಇಲ್ಲಿ ಹೋಗಿದಾನ ಅಂತ ಹುಡ್ಕೊಂಡ್ ಕರ್ಕೊಂಬರೋಣ? ಅಲ್ಲಿ ಅರ್ಧ ಮುಕ್ಕಾಲ್ ಗಂಟೆ ಮೇಲಾಯ್ತ್ ಕಣ್ಮಮ್ಮ ಅವನಿಗೆ ಹುಡ್ಕೊಂಬರಕ್ ಹೋಗಿ. ಆ ನೇತ್ರಕ್ಕಮ್ಮ ಅಂತ ಹೋಗಿದ್ದೆ, ಆ ಲಕ್ಷ್ಮಕ್ಕಮ್ಮ ಅಂತ ಹೋಗಿದ್ದೆ, ಆಮೇಲೆ ಅಲ್ಲಿ ದೇವಸ್ಥಾನ ಹತ್ರ ಹೋಗಿದ್ದೆ. ಆಮೇಲೆ ಯಾರೋ ಹೇಳಿರು ಹಂಗೆ, ನಿಮ್ಮ ಮಗ ಅಲ್ಲಿ ಹುಡುಗರ ಜೊತೆ ಸೇರ್ಕೊಂಡು ಕ್ರಿಕೆಟ್ ಆಡ್ತಿದ್ದಾನೆ ನೋಡಮ್ಮ, ಅಲ್ಲಿ ಬಿಸಿಲಲ್ಲಿ ಆಟ ಆಡ್ತಿದ್ದಾರೆ, ಬೆಳಿಗ್ಗೆಯಿಂದಾನು ಆಟ ಆಡ್ತಿದ್ದಾರೆ ನೋಡಲ್ಲಿ, ಹೋಗ್ ಕರ್ಕಂಬ ಅಂತ ಹೇಳ್ದಾಗ ಹೋಗ್ ಕರ್ಕಂಬ ಅಂದೆ ಕಣ್ಮಮ್ಮ. ಹಿಂಗ ಈ ನನ್ ಮಗ ತರಲೆಗಳು ಮಾಡೋದು. ಹಂಗೆ ಆ ಹುಡುಗರ ಜೊತೆ ಎಲ್ಲ ಜಗಳ ಜಗಳ, ಅಯ್ಯೋ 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 ಏನ್ ಕಿರ್ಚಾಡ್ತಿರ್ತಾನ ಹಂಗೆ. ಒಂದ್ ರೀತಿ ಸಮಾಧಾನದಿಂದಾನೇ ನೀರಲ್ಲ. ಅವ್ನ್ ಗಂಟ್ಲೇನಾಗ್ಬೇಡ, ಅದೆಷ್ಟು ಸುಸ್ತಾಗ್ಬೇಡ, ಆ ಬಿಸಿಲಲ್ಲಿ ಹಿಂಗ್ ಕಿರ್ಚಾಡ್ಕೊಂಡು ಆಟ ಆಡ್ತಿದ್ರೆ ಯಾ ಹೋಗು. ನೀ ಸರೋಜಮ್ಮ, ಆಯ್ತು ಇವಾಗ ಸಾಕಿನ್ನು. ಹೋಗ್ಬಿಟ್ಟು ನಿಮ್ಮ ಮಾಮ ಊಟ ಮಾಡಿಲ್ಲ, ಹೋಗ್ಬಿಟ್ಟು ಒಂದ್ ರೇಟು ಏನ್ ಮಾಡಿದ್ಯೋ ಅದನ್ನ ಊಟ ಹಾಕೊಡಮ್ಮ. ಊಟ ಮಾಡ್ಲಿ ಒಂದ್ ರೇಟು. ನಾನೊಂದ್ ರೇಟು ಹೋಗ್ಬಿಟ್ಟು ನಾಳೆ ತರಣಿ ಕಾಳು ಬಿಡ್ಸಕ್ಕೆ ಲಕ್ಷ್ಮಕ್ಕಂಗುನು ಹಂಗೆ ನಮ್ ಶಾಂತಮ್ಮ ಅವ್ರಿಗೆಲ್ಲರಿಗೂ ಒಂದ್ ರೇಟು ಒಂದ್ ಮಾತು ಹೇಳ್ ಬರ್ತೀನಿ. ಆ ಗಿರ್ಜಿಗೆ ಎಲ್ಲಾರ್ಗು ಒಂದ್ ಮಾತು ಹೇಳ್ ಬರ್ತೀನಿ ನಾಳೆ ಎದ್ದಡ್ಕೆಲ್ಲ ನೀನು ಬರೋದಕ್ಕೆ. ಯಾಕಂದ್ರೆ ಬೆಳಿಗ್ಗೆ ಒಂದ್ಸಲಿ ಹೋಗ್ ಬರ್ತೀನಿ, ಇವಾಗ್ಲೂ ಒಂದ್ ರೇಟು ಒಂದ್ಸಲಿ ಹೋಗ್ಬಿಟ್ಟು ಹೇಳ್ ಬಂದ್ರೆ ನೆನ್ಪಿರುತ್ತೆ ಅವರಿಗೆ.
ಅಲ್ಕಣೆ, ಇವಾಗ ಏನ್ ಮಾಡಕ್ ಹೋಗ್ತೀಯ? ಬೆಳಿಗ್ಗೆ ಎದ್ದಡ್ಕೆಲ್ಲ ನೀನು ಹೋಗುವಂತೆ ಕಣ್ ಬಿಡು. ಹ್ಞೂ ಯಾಕೆ ಒಂದ್ಸಲಿ ಹೇಳಿರೆ ಅವತ್ತು ಒಂದ್ 2-3 ದಿವಸದಿಂದ ಹೇಳ್ಕೊಂಡ್ ಬರ್ತಿದ್ಯಲ್ಲ, ತಿರ್ಗಾ ಇನ್ನೇನ್ ಮಾಡಕ್ ಹೋಗ್ತೀಯ? ಹ್ಞೂ ನಾಳೆ ಬೆಳಿಗ್ಗೆ ಎದ್ದಡ್ಕೆಲ್ಲ ಒಂದ್ ಮಾತು ಹೇಳ್ಬಂದ್ರೆ ಅವ್ರ್ಯಾರು ಬರ್ತಾರೆ, ಸುಮ್ಕಿರೆ.
ಸುಂಕಿರಜ ನಿನಗೆ ಗೊತ್ತಾಗಲ್ಲ. ನಾಳೆ ತಿರ್ಗಾ ಬೇರೆ ಆ ಶಂಕರಜನು ತರಣಿಕಾಳು ಬಿಡಿಸ್ತೈತಂತೆ. ನಮ್ದಕ್ ಬರ್ರಿ ಅಂತ ಕರ್ಕೊಂಬಂದ್ಬಿಟ್ರೆ, ನಾನ್ ಬೇರೆ ಈಗ ಹೇಳಿಲ್ಲ ಅಂದ್ರೆ ಮತ್ತೆ ಆ ವಜ್ಜ ಶಂಕರಾಜ ಕರ್ಕೊಂಬಂದ್ಬಿಟ್ರೆ ಏನ್ ಮಾಡ್ತೀಯ? ಆ ಸಾಕಜ್ಜಿ ಹೇಳ್ಬಿಡುತ್ತೆ ಮತ್ತೆ. ಸುಮ್ಕಿರು, ನಿನಗೆ ಗೊತ್ತಾಗಲ್ಲ. ಇವಾಗ ಒಂದ್ ಮಾತು ಹೇಳ್ ಬಂದ್ಬಿಟ್ರೆ ಗೌರಜ್ಜಿ ಹೇಳೋಗೈತೆ ಅಂತ ಹೇಳ್ಬಿಡ್ತಾರೆ. ಬೆಳಿಗ್ಗೆ ಎದ್ದಡ್ಕಲ್ಲೇನೆ ಅತ್ಲಾಗಿ ತಣಿಕಾಳು ಬಿಡಿಸ್ಬಿಡೋಣ. ಯಾಕ ಅವಾಗ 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 ಸ್ವಾನೆ ಬೇರೆ ಇಟ್ಕೊಳ್ತೈತೆ, ತಿರ್ಗಾ ಈ ಸ್ವಾನೆ ಜಾಸ್ತಿ ಆಗ್ಬಿಟ್ರೆ ಏನ್ ಮಾಡೋದು ಮತ್ತೆ? ಬೇಗ ಅತ್ಲಾಗ ಬಿಡಿಸ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ.
ಹ್ಞೂ ಸರಿ ಕಣ, ಆಯ್ತು ಹೋಗ್ ಬರಮ್ಮ, ನಿನ್ನಿಷ್ಟ. ಅಲ್ಕಣೆ, ಎಷ್ಟು ಜನಕ್ಕೆ ಹೇಳಿ ಬರ್ತೀಯ ಇವಾಗ? ಒಂದಿಬ್ರು ಜನಕ್ಕೆ ಜಾಸ್ತಿ ಅನ್ನಂಗೆ ಹೇಳ್ಕಳೆ ಅತ್ಲಾಗಿ, ಬೇಗ ಅತ್ಲಾಗ ಮುಗಿಸ್ಕೊಂಡ್ ಬಂದ್ಬಿಡೋನು. ಹ್ಞೂ, ಈ ಮಳೆ ಬೇರೆ ಸ್ವಾನೆ ಬೇರೆ ಅವಾಗವಾಗ ಸ್ವಾನೆ ಬೇರೆ ಬರ್ತಿರುತ್ ನೋಡು. ಅಲ್ಲೇ ಹೊಲ್ದಲ್ಲ ಕೂತ್ಕೊಳಕ್ ಆಗಲ್ಲ, ಜನ ಜಾಸ್ತಿ ಇರೋಷ್ಟು ಕೆಲ್ಸಗಳು ಬೇಗ ಆಗ್ಬಿಡ್ತಾವ, ಅತ್ಲಾಗ ಮುಗಿಸ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ಹ್ಞೂ ಹ್ಞೂ, ಏನಂದ್ರೆ 2-3 ದಿವಸವರೆಗೂ ಮಾಡ್ಕೊಂಡ್ ಕೂತ್ಕೊಳೋದು ಬೇಡ, ಬಿಡಿಸ್ಕೊಂಡು. ಹ್ಞೂ, ಬೇಗ ಅತ್ಲಾಗಿ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡೋಣ.
ಯಾರು ಬರ್ತಾರಜ್ಜ ಜಾಸ್ತಿ ಯಾರಿಗೂ ಏನು ಹೇಳ್ಕಣಕ್ ಹೋಗಿಲ್ಲ, ಎಲ್ಲಾರ್ಗು ಹೇಳ್ದೆ ನಾನು. ಎಲ್ಲಾರು ಅಲ್ಲೈತೆ ಕೆಲ್ಸ, ಇಲ್ಲಿ ಹೋಗ್ತಿದೀವಿ ಅಲ್ಲಿ ಹೋಗ್ತಿದೀವಿ ಅಂತಾನೆ ಹೇಳೋರಪ್ಪ. ಯಾರು ಏನು ಹೊಲದ ಕೆಲ್ಸಕ್ಕೆ ಅಷ್ಟೇನು ಯಾರು ಬರ್ತಾನೆ ಇಲ್ಲಪ್ಪ. ಲಕ್ಷ್ಮಕ್ಕಂಗೆ ಹೇಳ್ಕೊಂಡಿದೀನಿ, ಹಂಗೆ ನಮ್ ಶಾಂತಮ್ಮ, ಗಿರ್ಜಿಗೆ, ಇನ್ನೊಬ್ರು ಯಾರೋ ಅವರು ಇವರಿಗೆ ನಿಂಗಕ್ಕಂಗೆ ಹೇಳ್ಕೊಂಡಿದೀನಿ. 4 ಜನ ಆಗ್ತಾರೆ ಅಷ್ಟೇ ಸಾಕಲ್ವ ಇನ್ನೇನು?
ಕಣೆ, 4 ಜನ ಎತ್ಲಾಗಿಂದ ಸಾಕಾಗುತ್ತೆ. ಬಿರ್ಬಿರ್ನೆ ಅತ್ಲಾಗ ಮುಗಿಸ್ಕೊಂಬರೋಣ ಅಂತ ನಾನು ಹೇಳ್ತಿದ್ದೀನಿ. ಇನ್ನೊಂದಿಬ್ರು ಯಾರಾದ್ರೂ ಇದ್ರೆ ಹೇಳ್ಕಳೆ ಅತ್ಲಾಗಿ, ಬೇಗ ಬೇಗ ಅತ್ಲಾಗಿ ತಣಿಕಾಳೆಲ್ಲ ಬಿಡಿಸ್ಕೊಂಡ್ ಅತ್ಲಾಗ ಬಂದ್ಬಿಡೋಣ ಅತ್ಲಾಗಿ. ಹ್ಞೂ, ಯಾಕಂದ್ರೆ ನಾನು ಹೇಳ್ತಿರೋದು ಅರ್ಥ ಮಾಡ್ಕ ಇಲ್ಲಿ. ಈ ಮಳೆಗಾಲ ನೋಡು, ಸ್ವಾನೆ ಬೇರೆ ಅವಾಗ ಅವಾಗ ಇಟ್ಕೊಂತಿರುತ್ತೆ. ಹ್ಞೂ, ಮತ್ತೆ ಸರಿ ಆಗಲ್ಲ ಸ್ವಾನೆಲೆಲ್ಲ. ಬಿರ್ಬಿರ್ನೆ ಅತ್ಲಾಗ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡೋಣ. ಒಂದ್ ಸ್ವಲ್ಪ ಕಡಿಮೆ ಆಗೈತೆ ಸ್ವಾನೆ ಒಂದೆರಡು ದಿವಸದಿಂದ. ಈ ಕಡಿಮೆ ಆಗೋ ಟೈಮಲ್ಲಿ ಒಂದ್ ಸ್ವಲ್ಪ ನಾವು ಕೆಲಸಗಳು ಮುಗಿಸ್ಕೋಬೇಕು, ಹೊಲದ ಕೆಲಸಗಳು. ಹ್ಞೂ, ಆಮೇಲೆ ಮತ್ತೆ ಅದೇನೋ ಅಂತಾರಲ್ಲ ಗಾದಿ, ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ಲ ಅಂತ, ಹಂಗಾಗ್ಬಿಡುತ್ತೆ ಮತ್ತೆ. ಹ್ಞೂ, ಅದಕ್ಕೆ ಹೇಳ್ತಿರೋದು. ಇನ್ನೊಂದ್ ಇಬ್ರಲ್ಲಿ ಯಾರು ಇದ್ರೆ ಕರ್ಕ ಹತ್ಲಾಗ ಜಾಸ್ತಿ ಅನ್ನಂಗೆ.
ಸಾಕ್ ಬಿಡು ಮಾಮ, ಏನು ಆಗಲ್ಲ ಇನ್ನೇನು. ನಾನು ಬರ್ತೀನಿ ಇನ್ನೇನು, ಇವತ್ತೆಲ್ಲ ಕೆಲ್ಸಗಳೆಲ್ಲ ಮುಗಿಸ್ಕೊಂತೀನಿ. ಇನ್ನು ನಾಳೆ ಅಂದ್ರೆ ಬೆಳಿಗ್ಗೆ ಒಂದ್ ರೇಟು ತಿಂಡಿ ಗಿಂಡಿ ಏನಾರು ಮಾಡ್ಕೊಂಡು ಸೀದಾ ನಾನು ಹೊಲದ ತವಲೆ ಬಂದ್ಬಿಡ್ತೀನಿ. ಆಮೇಲೆ ಅವರು ಇರ್ತಾರನ್ಸುತ್ತೆ, ಅವ್ರಿಗೂ ಹೇಳ್ತೀನಿ. ಇವತ್ತು ನಾಳೆ ಟ್ಯಾಕ್ಟ್ರಿಗೆಲ್ಲ ಹೋಗ್ಬಿಡ್ರಿ, ತರಣಿಕಾಯಿ ಬಿಡಿಸ್ಬೇಕು, ಹೋಗತ್ಲಾಗ ಬಿಡಿಸ್ಕೊಂಡ್ ಬಂದ್ಬಿಡೋಣ ಅಂತ ಹೇಳ್ತೀನಿ. ಇನ್ನೇ ನೀವಿರ್ತೀರಾ? ಹೋಗತ್ಲಾಗ ಮುಗಿಸ್ಕೊಂಡ್ ಬಂದ್ಬಿಡಂತಾನೆ ಹೇಳ್ರಿ. ಇನ್ನೇನಕ್ಕೆ ಜಾಸ್ತಿ ಜನ ಕರ್ಕೊಳಣ.
ಸರಿ ಕಣ, ಆಯ್ತು ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ ಏನೇ. ಹೋಗಿ ಇವಾಗ ಅದ್ ಯಾರ್ಯಾರಿಗೆ ಹೇಳ್ಕೊಂಡಿದ್ಯಾ ಒಂದ್ ಮಾತು ಹೇಳ್ಬಾ ಹೋಗು. ಹಂಗೆ ಏನಾದ್ರು ಯಾರು ಸಿಕ್ಕಿರೆ ಇನ್ನು ಇಬ್ರಾಳ್ಗು ಹೇಳ್ಬಾ, ಏನು ಆಗಲ್ಲ. ಹ್ಞೂ, ಬೇಗ ಹತ್ಲಾಗ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡ್ಬೋದು.
ಮಾಮ ನಿಮ್ಗೆ ಊಟಕ್ಕೆ ಕೊಡ್ತೀನಿ, ನಡ್ರಿ ಊಟ ಮಾಡಿ ನಡ್ರಿ ನೀವು. ಅಮ್ಮಣಿ ಅಮ್ಮಣಿ, ಏನ್ರಮ್ಮ ಯಾರು ಇದೀರಾ ಒಳಿಕೆ? ಯಾರಮ್ಮ ಒಳಿಕೆ?
ಹುಡುಗಿ ಏನ್ ಮಾಡ್ತಿದ್ದಾಳ ಏನಪ್ಪ ಒಳಿಕೆ? ಆ ಅಮಣಿ, ನಿಂಗಮ್ಮ, ನಿಂಗಮ್ಮ.
ಗೌರಜ್ಜಿ, ಇದ್ಯಾಕೆ ಹಿಂಗ್ ನಿಂತಿದ್ಯಾ? ಯಾಕೆ ಏನಾಯ್ತಜ್ಜಿ? ಬಾ ಒಳಿಕ್ ಹೋಗೋಣ ಬಾ. ಅದ್ಯಾಕೆ ಆಚೆ ಕಡೆ ನೀನ್ ನಿಂತ್ಕೊಂಡು ಕೂಗ್ತಿದ್ಯಾ?
ಈ ಕಣ್ಲ ಪಾಪ. ಆ ಹುಡುಗಿ ಎತ್ಲಾಗ ಹೋದ್ಲ ನಿಂಗಮ್ಮ? ಒಳಿಕಿದಾಳ?
ಮುಕಣಜ್ಜಿ, ಒಳಗಡೆ ಇದ್ದಾರೆ. ಯಾಕಜ್ಜಿ? ಏನ್ ಅಂತ ಕೆಲಸ ಅವರಿಂದ ಇವಾಗ?
ಏನಿಲ್ ಕಣ ಮಗ, ನಾಳೆ ತರಣಿಕಾಯಿ ಬಿಡಿಸ್ತೀವು, ಅದಕ್ಕೆ ಹೇಳೋಗಿದ್ದೆ ಅವತ್ತೆ. ಅವು ನಿಮ್ದಕ್ಕೂ ಬರ್ತೀನಿ ಕಣಮ್ಮ, ನಮ್ದಕ್ಕೂ ಒಂದ್ ದಿವಸ ಬಂದು ಹೋಗ್ಬಿಡು ನೀನು ಅಂತ ಹೇಳಿದ್ದೆ. ಹ್ಞೂ ಸರಿ ಕಣ, ಆಯ್ತು ಹೇಳಜ್ಜಿ, ಬರ್ತೀನಿ ಕಣ ಹೇಳಜ್ಜಿ, ಒಂದ್ ದಿವಸ ಮುಂಚೆನೇ ನನ್ಗೆ ಹೇಳೋದ್ ಗಜ್ಜಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಾಳೆ ಬಿಡಿಸ್ತಿದ್ದೀವಿ, ನಾಳೆ ಎದ್ದಾಡ್ಕೆಲ್ಲ ನೀನು ಹೋಗೋಣಂತ ಹೊಲುತ್ತವ. ಅದಕ್ಕೆ ಅತ್ಲಾಗಿ ಅಮ್ಮನಿಗೆ ಹೇಳಿರೆ ನಿಂಗಮ್ಮಂಗೆ ಬೆಳಿಗ್ಗೆ ಎದ್ದಾಡ್ಕೆಲ್ಲ ಬರೋದಕ್ಕೆ ಹೇಳೋಗಣ ಒಂದ್ ಮಾತು ಅಂತ ಬಂದೆ ಕಣಪ್ಪ ಇವಾಗಲೇ ಹುಡ್ಕೊಂಡು.
ಹೌದೇನಜ್ಜಿ? ನಮ್ದು ತರಣಿಕಾಯಿ ಬೇರೆ ಬಿಡಿಸ್ಬೇಕಿತ್ತಮ್ಮ. ಈ ನೋಡಿದ್ರೆ ಮಳೆ ಬೇರೆ ಸ್ವಾನೆ ಬೇರೆ ಅವಾಗ ಅವಾಗ ಬೇರೆ ಇಟ್ಕೊಳ್ತೈತೆ ಅತ್ಲಾಗಿ. ನಾವು ಎಷ್ಟು ದಿವಸ ಅಂತ ಬಿಟ್ಕೊಂಡು ಹೋಗೋದು ಹೇಳು? ನಾವು ಅತ್ಲಾಗಿ ಬೇಗ ಬೇಗ ಅತ್ಲಾಗಿ ತರಣಿಕಾಯಿ ಬಿಡಿಸ್ಬೇಕಿತ್ತು. ನಾಳೆಯಿಂದ ನಾವು ಬಿಡ್ಸೋಣ ಅಂತ ಹೇಳ್ತಿದ್ದು. ನೀವು ಬೇರೆ ಬಿಡಿಸ್ಬೇಕಂತ ಹೇಳ್ತಿದ್ದೀರಾ, ಹೆಂಗ್ ಮಾಡೋದು ಮತ್ತೆ?
ಏ ಪಾಪ, ಇದ್ಯಾಕಲ್ಲ ಹಿಂಗೆ ಹೇಳ್ತಿದ್ಯಾ? ಅಯ್ಯ, ನಾನು ಒಂದ್ ವಾರದ ಮುಂಚೆನೆ ಹೇಳೋಗಿದ್ದೆ ಕಣೋ. ಹ್ಞೂ ನಿಂಗಮ್ಮಂಗೆ ಹೇಳಿದೆ, ನಾಳೆ ಬೇಕಾದ್ರೆ ನಮ್ದು ಮುಗಿಸ್ಕೊಂಡು ನಾಡ್ದ ಆಚೆ ನಾಡ್ದ್ರ ಬೇಕಾದ್ರೆ ನಿಮ್ದು ಬಿಡ್ತಾನಂತೆ ಬಾರಲ್ಲ ಪಾಪ. ಇನ್ನು ನಿಮ್ದೇನು ಅಷ್ಟೊಂದೇನು ಒಣಗಿಲ್ಲ ಕಣ ಬಾರು. ಇನ್ನು ಕಾಯಿ ಕಾಯಿ ಎಲ್ಲ ಹಂಗೆ ಇದಾವೆ, ಇನ್ನು ಒಣಗಿಲ್ಲ ಏನಿಲ್ಲ. ನೀನು ಬಂದ್ಬಿಡು, ಇಬ್ರಾಳು ಬಂದ್ರೆ ಅತ್ಲಾಗಿ ಬೇಕಾದ್ರೆ ನಾವು ದುಡ್ಡು ಕೊಟ್ಬಿಡ್ತೀವಿಲ್ಲ ಅಂದ್ರೆ ನಾವು ಯಾರಾದ್ರೂ ಬರ್ತೀವಿ ಕಣ ಬಾರಪ್ಪ.
ಇಲ್ ಕಣಜ್ಜಿ, ನನ್ನ ಕೈಲೆಲ್ಲ ಆಗುತ್ತೆ, ನಾನು ಬರಕ್ ಆಗಲ್ ಕಣಿ ಹೇಳು. ಹ್ಞೂ ನೋಡೋಣತ್ತ, ನಮ್ಮ ಹೆಂಗಸರಿಗೆ ಕಳಿಸ್ತೀನಿ ಬೇಕಾದ್ರೆ, ಅವ್ರು ಬರ್ತೀನಂದ್ರೆ ಬೇಕಾದ್ರೆ. ಹ್ಞೂ ನಾನಂದ್ರೆ ಇಲ್ಲಿ ಹಸ್ಗಳು ಅವು ಇವೆಲ್ಲ ನೋಡ್ಕೋಬೇಕು, ತೋಟತಾವೆಲ್ಲ ನೀರೆಲ್ಲ ಬಿಡ್ತಿರ್ಬೇಕು ಅವಾಗವಾಗ, ಹಂಗಾಗಿ ನಾನು ಬರಕ್ಕಾಗಲ್ಲ. ಹಂಗೆ ನಾನು ಬರೋದಿದ್ರೆ ಬೇಕಾದ್ರೆ ನಾನು ಬರ್ತೀನಿ ಕಣಿ ಹೇಳು. ಹ್ಞೂ
ಕಣ್ಲ ಪಾಪ, ದುಡ್ಡು ಕೊಟ್ಬಿಡ್ತಿದ್ದೆ ಕಣ್ಲ ಪಾಪ. ಬಂದಿದ್ರು ಆಗ್ತಿತ್ತು, ಒಂದ್ ಸ್ವಲ್ಪ ಆಳುಗಳೆಲ್ಲ ಕಡಿಮೆ ಇದಾರೆ ನನಗೆ, ಅದಕ್ಕೆ ಕಣ್ಲ ಮಗ.
ಏ ಹಂಗಲ್ ಕಣ್ ಗೌರಜ್ಜಿ, ಬರೋದಕ್ಕೇನು ಬರ್ತಿದ್ದೆ. ಏನಂದ್ರೆ ನನಗೆ ಒಂದ್ ಸ್ವಲ್ಪ ಮಂತವ ಹಸ್ಗಳನ್ನೆಲ್ಲ ನೋಡ್ಕೋಬೇಕು ನೋಡು, ಕೆಲ್ಸಗಳು ಜಾಸ್ತಿ. ಅದಕ್ಕೋಸ್ಕರ ಬರೋದಕ್ಕಾಗಲ್ ಕಣ್ ಗೌರಜ್ಜಿ. ಹ್ಞೂ ನೀನೇ ಅರ್ಥ ಮಾಡ್ಕೊಂಬಂದ್ರಿಟು.
ಕಣ್ಲ ಪಾಪ, ಮಂತವ್ ಇನ್ನೇನ್ ಕೆಲ್ಸಗಳು ನಿಮ್ಮಮ್ಮ ನೋಡ್ಕೊಂತಾರೆ. ಇನ್ನೇನ್ ಹಸ್ಗಳು ಅಂತ ಹೇಳ್ತೀಯಲ್ಲ, ಇನ್ನೇನು ತರಣಿಕಾಯಿ ಬಿಡ್ಸಂಗ್ ಬಿಡ್ಸಂಗ್ ಬೇಕಾದ್ರೆ ಹಸ್ಗಳಿಗೆ ಅಲ್ಲದೇನೆ ಹೊಲದಲ್ಲೇ ಕಟ್ಟಾಕ್ಬಿಟ್ಟು ಮೇವು ಕೊಟ್ಟು ಇದು ಮಾಡ್ಬೋದಿತ್ತಲ್ಲ ಪಾಪ. ಹೆಂಗ ಮೇವು ಅವು ತಿಟ್ಟಿಗ ಮೇವು ಮೇಯ್ಕಣವು. ನೀನು ನಮ್ ಕೆಲ್ಸ ನಾವು ಮಾಡ್ಕೊಂತಿದ್ವಪ್ಪ, ಹೆಂಗ ಹೊಲದಲ್ಲಿ ಬಂದಿದ್ರು ಆಗ್ತಿತ್ತು, ಎರಡ್ ಕೆಲ್ಸನೂ ಆಗ್ಬಿಡೋದಲ್ಲ ಪಾಪ.
ನೋಡೋಣ ಹೇಳಜ್ಜಿ, ನಮ್ಮ ಹೆಂಗಸ್ರಿಗೆ ಕೇಳ್ತೀನಿ ಒಂದು ಮಾತು. ಅತ್ಲಾಗಿ ಇಬ್ರಾಳು ಹೋಗಿ ಬರೋಣ ಅಂದ್ರೆ ಅತ್ಲಾಗಿ ಬರ್ತೀನಿ ಕಣ್ ಹೇಳು, ಅದಕ್ಕೇನಂತೆ. ಹ್ಞೂ
ರೀ ಇದ್ಯಾಕ್ರಿ ಗೌರಾಜ್ ಬಂದೈತೆ ಮಂತವ?
ಬಾರೇ ಗೌರಜ್ಜಿ ನಿನ್ಗೆ ಹುಡ್ಕೊಂಬಂದಿರೋದು. ಏನ ತರಣಿಕಾಯನ ಬಿಡ್ಸಕ್ ಹೋಗ್ತೀನಂತ ಹೇಳಿದ್ದಂತಲ್ಲ, ಅದಕ್ ಬಂದೈತೆ ಗೌರಜ್ಜಿ ಹುಡ್ಕೊಂಡು.
ಯಾಕೆ ಅಮ್ಮಣ್ಣಿ? ಆ ನಿಂಗಮ್ಮ, ಇದ್ಯಾಕೆ ಹಿಂಗ್ ಕೇಳ್ತಿದ್ಯಾ ನೀನು? ನೆನ್ ಮೊನ್ನೆಯಿಂದ ಬರ್ತೀನಿ ಕಣಜ್ಜಿ ದಿನಾಲು ನಾನು ತರಣಿಕಾಯಿ ಬಿಡ್ಸಕ್ಕೆ, ಯಾವತ್ತು ಹೇಳ್ಬಿಡು ಒಂದ್ ದಿವ್ಸ ಮುಂಚೆನೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಯಾಕೆ ಗೌರಜ್ಜಿ ಮಂತ ಹುಡ್ಕೊಂಬಂದೈತಲ್ರಿ ಅಂತ ಕೇಳ್ತಿದ್ಯಾ? ಹೊರಗಿಲ್ ಕಣೆ ಅಮ್ಮಣ್ಣಿ ನೀನು ಒಂಥರ. ಆ ಯಾಕೆ ನಿಂಗಮ್ಮ ಮರ್ತ್ ಬಿಟ್ಟ ಏನು ನೀನು? ಆ ಹಂಗೆ ನಿಲ್ಲ ಕಣ್ ಗೌರಜ್ಜಿ. ಓ ಇನ್ನೇನ್ ನೆನ್ನೆ ನಾನು ಹೇಳೋಗಿದ್ದಲ್ಲ, ಇನ್ನೇನು ಬೆಳಿಗ್ಗೆ ಎದ್ದಡ್ಕಲ್ಲ ಏನೋ ಬರ್ತೀಯ ಅನ್ಕೊಂಡ್ ನಾನ್ ಸುಮ್ನಾಗಿದ್ದಮ್ಮ. ಇವಾಗ್ಲೇ ಬಂದಿದ್ಯಾ? ಬೆಳಿಗ್ಗೆನೆ ಬಂದಿದ್ರೆ ಆಗ್ತಿತ್ತು, ಬೆಳಿಗ್ಗೆನೇನೋ ಒಂದ್ ಮಾತು ಹೇಳೋಗಿದ್ರೆ. ಯಾಕೆ ನೆನ್ನೆನೆ ಹೇಳಿದ್ದಲ್ಲ, ತಿರ್ಗಾ ಆಗಾಗ್ಲ ಯಾಕೆ ಬರಕ್ ಹೋಗ್ತೀಯ, ಹೋಗು, ನಾವ್ ಬರ್ತೀವಿ, ನೀನೇನ್ ತಲೆ ಕೆಡಿಸ್ಕೋಬೇಡ. ಕಣೆ ಮಣಿ, ನಿಮ್ಮ ಯಪ್ಪ ತರಣಿಕಾಯಿ ಬೇರೆ ನಾವು ಬಿಡಿಸ್ಬೇಕಣ ಗೌರಜ್ಜಿ ಅಂತ ಬೇರೆ ಹೇಳ್ತಿದ್ದ. ಆ ಹಂಗೇನಾರು ಮಾಡಿದ ಬಂದ್ಬಿಟ್ರಿ ಇಬ್ರಾಳುನು. ಗಂಡ ಹೆಂಡತಿ ಇಬ್ರಾಳು ಬರ್ರಮ್ಮ, ನಾಳೆ ಒಂದ್ ದಿವಸ ಮುಗಿಸ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ಅವ್ರಲ್ಲಿ ಬರಕ್ಕಾಗುತ್ ಗೌರಜ್ಜಿ, ನೀನ್ ಚೆನ್ನಾಗ್ ಮಾತಾಡ್ತೀಯ, ನಾನು ಒಬ್ಳೆ ಬರ್ತೀನಿ ಕಣೆ ಹೇಳು. ಅವರಿಗೆ ಮಂತಾವ್ ಕೆಲ್ಸಗಳು ಇರ್ತವೆ ಬೇಕಾದಷ್ಟು, ಹಂಗೆ ಒಂದ್ ಸ್ವಲ್ಪ ಹಸ್ಗಳು ಬೇರೆ ನೋಡ್ಕೋಬೇಕು, ನಾನ್ ಬೇರೆ ಇರಲ್ಲ ಈ ಕಡೆ, ತರಣಿಕಾಯಿ ಬಿಡ್ಸಕ್ ಹೋಗ್ತೀನಂದ್ರೆ ಇನ್ನೇನು ನಿನ್ಗೂ ಗೊತ್ತಲ್ಲ, ಇನ್ನೇನು ಈ ಕಡೆ ಮನೆ ಕಡೆ ಬರಕ್ಕಾಗಲ್ಲ ಏನಿಲ್ಲ, ಹಸ್ಗಳು ಅವ್ರು ಒಬ್ಳೆ ನೋಡ್ಕೋಬೇಕು, ಹಂಗಾಗಿ ಅವ್ರು ಬರಕ್ಕಾಗಲ್ಲ ಕಣ್, ಸುಮ್ನಿರು, ನಾನು ಒಬ್ಳೆ ಬರ್ತೀನಿ. ಕಣಮ್ಮ, ಇನ್ನೇನು ನಮ್ದು ಹೊಲ್ದ ಹತ್ರನೇ ಅಲ್ಲೇ ನೆರಳುಗಳು ಬೇಕಾದಷ್ಟಿದಾವೆ, ಮೇವು ಬೇಕಾದಷ್ಟು ಐತಮ್ಮ. ಅಲ್ಲೇ ನೆನೆ ಹಸ್ಗಳ್ನ ಅಲ್ಲೇ ಬಿಟ್ಕೊಂಡು ಕಟಾಕೊಂಡು ಮೇವು ಹಾಕೊಂಡು ಒಂದ್ ಸ್ವಲ್ಪ ತರಣಿಕಾಯಿ ಬಿಡ್ತಿದ್ರೆ ಆಗ್ತಿರಲ್ವಾ? ಎರಡು ಕೆಲ್ಸ ಆಗ್ಬಿಡೋದು ಅತ್ಲಾಗಿ ಇಬ್ರಾಳು ಬಂದಿದ್ರೆ ಆಗ್ತಿತ್ ಕಣಮ್ಮ. ಯಾಕ ಜನಗಳು ಬೇರೆ ಕಡಿಮೆ ಆಗ್ತಿದಾರೆ, ಅದಕ್ಕೆ ಹೇಳ್ತಿರೋದು. ಏ ಬರ್ರೆ ಅಮ್ಮಣಿ, ಹಂಗ ಹೇಳ್ಬೇಡ. ಬಾಬಾ ಬಾರೋ ನೀನು, ಏನು ಆಗಲ್ಲ.
ಏನೇ ಗೌರಜ್ಜಿ ಇಷ್ಟೊಂದು ಹಿಂಸೆ ಮಾಡ್ತೈತ್ ಕಣೆ, ನಡಿ ಅತ್ಲಾಗ ಹೋಗ್ ಬಂದ್ಬಿಡೋಣ ನಾಳೆ ಅತ್ಲಾಗಿ. ಹ್ಞೂ ಇನ್ನೇನ್ ಆ ಸ್ಕೂಲ್ನೆಲ್ಲ ಅಲ್ಲೇ ಬಿಟ್ಕೊಂಡು ಹೋಗಿ ಇನ್ನೇನ್ ಮೇವುಗಳು ಇರ್ತವೆ, ಮೇವುಗಳ ಹತ್ರ ಕಟ್ಟಾಕೊಂಡ್ ಅತ್ಲಾಗಿ ಬಾ ಹೋಗ್ ಬರೋಣ ಅತ್ಲಾಗಿ. ಹ್ಞೂ ಇನ್ನೇನ್ ಮಾಡೋಣ, ನಾನು ಮಂತಾವ್ ಕುತ್ಕೊಂಡು ಇನ್ನೇನ್ ಮಾಡೋಣ ನಡಿಯೇ. ಹ್ಞೂ.
ಕಣ್ ಗೌರಾಜಿ, ಆಯ್ತು ಕಣ ಹೇಳು. ಇಬ್ರಾಳು ಬರ್ತೀವಿ ನಾವು. ನೀನೇನು ತಿರ್ಗಾ ಏನ್ ಕರಿಯಕ್ಕೇನು ಬರ್ಬೇಡ, ಬೆಳಿಗ್ಗೆ ಏನು ಎದ್ದಾಡ್ಕೆಲ್ಲ ಏನ್ ಬರಕ್ ಹೋಗ್ಬೇಡ, ನಾವು ಸೀದಾ ಹೊಲ್ತಾವಲೇನೇನು ಬಂದ್ಬಿಡ್ತೀವಿ. ನಡಿ ನಡಿ. ನೀನು ಪಾಪ ಯಾಕೆ ಏಟೊತ್ ನಿನ್ ಕಾಣ್ತೀಯ? ಇಲ್ಲ ಬಾ ಒಳಿಕೆ, ಟೀನಾರು ಕಾಸು ಕೊಡ್ತೀನಿ, ಬಾ ಟೀ ಕುಡ್ಕೊಂಡು ಹೋಗುವಂತೆ ಚಳಿಲಿ. ಅಡ್ಕಣೆ ಮಣಿ, ಇವಾಗ ನಿನ್ಗೆ ಹೇಳುವಾದ್ಮೇಲೆ ಈಗ ಲಕ್ಷ್ಮಕ್ಕನ ಹತ್ರ, ಶಾಂತಮ್ಮನ ಹತ್ರ, ನಮ್ ನೇತ್ರಮ್ಮನ ಹತ್ರ ಎಲ್ಲ ಹೋಗ್ಬಿಟ್ಟು ಒಂದ್ ಮಾತು ಹೇಳೋಗ್ಬೇಕು, ಆಮೇಕಿಂದ ಬರ್ತೀನಿ ಕಣೆ ಹೇಳು. ಅಲ್ಲಿಂದ ಇನ್ನೆಲ್ಲ ಬರ್ತೀಯ ನೀನು? ನಮ್ಮಂತ ಬರೋಷ್ಟೊತ್ತಿಗೆ ಸುಸ್ತಾಗಿದ್ಯಾ ನೀನ್, ಕಾಲ್ ಬೇರೆ ಆಗಲ್ಲ ಏನಿಲ್ಲ, ನೋವು ಅಂತಿರ್ತೀಯ, ಹೋಗಿ ಇವಾಗ. ಇನ್ನೇನ್ ಬರಕ್ಕೇನು ಹೋಗ್ಬೇಡ ನೀನು. ಸರಿ ಕಣೆ ಅಮ್ಮಣಿ, ಆಯ್ತು. ಹಂಗಾರೆ ಬೆಳಿಗ್ಗೆ ಇಬ್ರಾಳು ಗಂಡ ಹೆಂಡತಿ ಇಬ್ರಾಳು ಎದ್ದಡ್ಕಲೆ ಬಂದ್ಬಿಡ್ರಿ ಹೆಂಗ?